Vijayendra ಅಂದ್ರೆ yatnal ಉರಿದು ಬೀಳ್ತಾರೆ, ಎಗರಿ ಎಗರಿ ಬೀಳ್ತಾರೆ. ಈಗ ಸಭೆಯಾಗಿದೆ ಬೆಂಗಳೂರಲ್ಲಿ. ದೆಹಲಿಯಲ್ಲಿ ಕುಮಾರಸ್ವಾಮಿ ಅವ್ರ ಜೊತೆ ಸಂಧಾನ ಸಭೆ ಮಾಡ್ತಾ ಇದ್ರೆ ವಿಜಯೇಂದ್ರ ಮತ್ತೆ ಹೈಕಮಾಂಡ್ ನಾಯಕರು. ಸದಾಶಿವನಗರದಲ್ಲಿ ಕೂತ್ಕೊಂಡು yatnal, ramesh jarkiholi, ಕುಮಾರ್ ಬಂಗಾರಪ್ಪ, ಮೈಸೂರಿನ ಮಾಜಿ ಸಂಸದ ಪ್ರತಾಪ್ ಸಿಂಹ ಇಲ್ಲಿ ಸಭೆ ಮಾಡ್ತಾ ಇದ್ರು. ಡಿ ಕೆ ಶಿವಕುಮಾರ್ ಅವ್ರನ್ನ ಸಿ ಎಂ ಮಾಡೋಕೆ ಪಾದಯಾತ್ರೆ ಮಾಡ್ತಾವ್ರೆ ವಿಜಯೇಂದ್ರ, ನಾವಿದ್ರಲ್ಲಿ ಭಾಗಿಯಾಗಲ್ಲ, ಇದ್ರಲ್ಲಿ ಏನೋ ಇದೆ ಅಂತ ಸಿದ್ದರಾಮಯ್ಯ ಪರವಾಗಿ yatnal ಟೀಮ್ ಬ್ಯಾಟಿಂಗ್ ಮಾಡಿತ್ತು. ಈಗ ಮತ್ತೊಂದು ಸಭೆ ಮಾಡಿ ಬೆಂಗಳೂರಲ್ಲಿ ಸದಾಶಿವನಗರದಲ್ಲಿ ಹೈಕಮಾಂಡ್ಗೂ ವಿಜಯೇಂದ್ರ ಅವ್ರಿಗೂ ಟಾಂಗ್ ಕೊಟ್ಟರು. ಅಲ್ಲಿ ಸರಿ ಮಾಡ್ಕೊಟ್ರು ವಿಜಯೇಂದ್ರ, ಕುಮಾರಣ್ಣನ ಜೊತೆ ಸಂಧಾನ ಮಾಡ್ಕೊಂಡು ಪಾದಯಾತ್ರೆಗೆ ಬರ್ತೀವಿ ಅಂತ ಅನ್ಸ್ಕೊಂಡ್ರು, ಹೆಜ್ಜೆ ಹಾಕ್ತೀವಿ ಅಂತ ಅನ್ಸ್ಕೊಂಡ್ರು. ಜೆ ಡಿ ಎಸ್ ಜೊತೆಗಿನ ಮುನಿಸನ್ನ ಶಮನ ಮಾಡ್ಕೊಂಡ್ರು, ಪಾದಯಾತ್ರೆಗೆ ಪವರ್ ತರ್ಸ್ಕೊಂಡ್ರು. ಆದ್ರೆ yatnal ಸಾಹೇಬ್ರು ಮಾತ್ರ ಬಿಡ್ತಾ ಇಲ್ಲ. ಆದ್ರೆ ಈ ಸಂಬಂಧಪಟ್ಟಂಗೆ ರಾಧಾ ಮೋಹನ್ ದಾಸ್ ಮಾತಾಡ್ತಾರೆ, ಮನೆ ಅಂತ ಪರಿವಾರದಲ್ಲಿ ಇವೆಲ್ಲ ಸಣ್ಣ ಪುಟ್ಟ ಇರ್ತವೆ ಅಂತ. ಯಾವ ಮಟ್ಟಕ್ಕೆ ಯಡಿಯೂರಪ್ಪ ಮತ್ತೆ ವಿಜಯೇಂದ್ರ ಸರಿ ಇಲ್ಲ, ಭ್ರಷ್ಟ್ರು ಇವರು, ಲೋಟಿಕೋರ್ರು ಅಂದಾಗ್ಲೂ ಕೂಡ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿಲ್ಲ ಬಿಜೆಪಿ ಹೈಕಮಾಂಡು. ಯಡಿಯೂರಪ್ಪನವ್ರ ವಿರುದ್ಧ ಬಾಯಿ ಬಂದಾಗ ಬೈದ್ರು, yatnal ಮೇಲೆ ಆಕ್ಷನ್ ತಗೊಳ್ಳಿಲ್ಲ. ವಿಜೇಂದ್ರ ವಿರುದ್ಧ ಬೈತಾರೋ ಆಕ್ಷನ್ ತಗೊಂಡಿಲ್ಲ. ಯಾಕೆ ಅಂದ್ರೆ ವಿಜೇಂದ್ರಗಿಂತ yatnal ಪವರ್ಫುಲ್, because of ಅವ್ರಿಗೆ ಪವರ್ ಕೊಟ್ಟವ್ರು ಇನ್ನೊಂದು ಟೀಮ್ ಅವರು ಅಂತ. ಬಿಜೆಪಿ ಮನೆಯೊಂದು ನಾಲ್ಕು, ನಾನು ಮೂರು ಬಾಗ್ಲು ಒಂದು ಕಾರ್ಯಕ್ರಮ ಮಾಡಿದ್ದೆ, ಮೂರಲ್ಲ ಸಾರ್ ಶಿವ ಅವರೇ ನಾಲ್ಕು ಅಂತ ಅವ್ರ ಕಡೆಯವ್ರು ಯಾರು ಹೇಳಿದ್ರು. ಸೊ ಈ ಸನ್ನಿವೇಶದಲ್ಲಿ ವಿಜಯೇಂದ್ರ ಕುಮಾರಸ್ವಾಮಿ ಅವರ ಮುನಿಸನ್ನ ಶಮನ ಮಾಡಿದ್ರೆ yatnal ramesh jarkiholi ಮುನಿಸನ್ನ ಶಮನ ಮಾಡಿಲ್ಲ. ಪ್ರತಾಪ್ ಸಿಂಹ ಹೇಳಿದ್ರು ಸಿದ್ದರಾಮಯ್ಯವರು ತಪ್ಪು ಮಾಡಿಲ್ಲ ಅನ್ನೋ ದಾಟಿಲಿ ಮಾತಾಡಿದ್ರು. ಅವರು ಕೂಡ ಈ ಸಭೆಯಲ್ಲಿ ಸೇರ್ಕೊಂಡಿದ್ದಾರೆ. ಹೊಸ ಸೇರ್ಪಡೆ ಅಂತ ನಮ್ಮ ಹುಡುಗರು ಟೈಟ್ಲ್ ಹಾಕವ್ರೆ, ಕುಮಾರ್ ಬಂಗಾರಪ್ಪ ಮತ್ತೆ ಪ್ರತಾಪ್ ಸಿಂಹ.
ಈ ಹಾಲನ್ನ ಬೆಳಗ್ಗೆ ಎದ್ದ ತಕ್ಷಣ ತಪ್ಪದೆ ನೀವು ಕುಡೀರಿ, ನಿಮ್ಮ ಮಕ್ಕಳಿಗೂ ಪ್ರತಿದಿನ ಕೊಡಿಸಿ. ಸಿರಿಧಾನ್ಯದಿಂದ ತಯಾರಾದಂತ ಹಾಲು, ಯಾವುದೇ ರಾಸಾಯನಿಕ ಬಣ್ಣ ಬಳಸದೆ ತಯಾರಿಸಿದಂತ ಜೀನಿ ಸಿರಿಧಾನ್ಯಗಳ ಹಾಲು.
ಎಸ್ ವಿನಾಯಕ್.
ಸರ್, ಕುಮಾರ್ ಬಂಗಾರಪ್ಪ ವಿಧಾನಸಭಾ ಚುನಾವಣೆಗೂ ಮುನ್ನವೇ ಅವ್ರು ಕಾಂಗ್ರೆಸ್ ಹೋಗ್ತಾರೆ ಅಂತ ಒಂದು ಟಾಕ್ ಇತ್ತು.
ಹ್ಮ್ ರೀ, ಮಧು ಬಂಗಾರಪ್ಪ ಇದ್ದಾಗ ಹೆಂಗ್ ಹೋಯ್ತಾರ್ರಿ ಇವರು?
ಬಟ್ ಅದೆಲ್ಲ ಇದೇ ಒಂದು ಟಾಕ್ ಇತ್ತು ಸರ್.
ಇಬ್ಬರು ದಾಯಾದಿಗಳು.
ಹ್ಮ್ ಹ್ಮ್ ಹ್ಮ್
ಹಾಂ, ಬಟ್ ಉಲ್ಟಾ ಆಯಿತು. ಬಟ್ ಈಗೇನೋ ಒಂದು ಟೀಮ್ ಅನ್ನು ಕಟ್ಟಿದ್ದಾರೆ, yatnal ಜೊತೆ ಗುರುಸ್ಕೊಂಡಿದ್ದಾರೆ ನಿನ್ನೆ ರಾತ್ರಿ.
ಏ ಅದೇನ್ ಬೋರ್ಡ್ ಹಾಕೋರೇನೋ ಸದಾಶಿವನಗರದಲ್ಲಿ yatnal ಟೀಮ್, ಯಡಿಯೂರಪ್ಪ ವಿರುದ್ಧ ಟೀಮ್ ಅಂತ ಹಾಕೋರೇನೋ ಇಲ್ವಲ್ಲ?
ಅಲ್ಲ ಸರ್,
ಅಲ್ಲ, ಇವೆಲ್ಲ ಬೆಳವಣಿಗೆ ನೋಡಿದ್ರೆ ಅನ್ಸ್ತದೆ ಅಂತಷ್ಟೇ.
ಹಂಗೆ ಅನ್ಸುತ್ತೆ
ಇವತ್ತಿನವರೆಗೂ ಕುಮಾರ್ ಬಂಗಾರಪ್ಪ ಪಾಪ ಬಹಿರಂಗವಾಗಿ ಬಂದು ವಿಜಯೇಂದ್ರ ವಿರುದ್ಧ ನಿಂತು ಮಾತಾಡ್ಲಿಲ್ಲ. ಏನೋ ಅವ್ರ ಮನೆಗಿರ್ಲಿ ಅಂತ ಶೋ ಅಪ್ಗೆಲ್ಲ yatnal ramesh jarkiholi ಹೋಗಿರ್ಬೇಕು.
ಸರ್. yatnal ಮತ್ತೆ ramesh jarkiholi ಅಂದ್ರೆ ಈಗ ವಿಜೇಂದ್ರ ವಿರೋಧಿ ಬಣ ಅಂತ ಗುರುಸ್ಕೊಂಡ್ಬಿಟ್ಟಿದ್ದಾರೆ
ಅಲ್ಲಿ
ಹೌದು ಹೌದು.
ಆಲ್ಮೋಸ್ಟ್. ಯಾಕಂದ್ರೆ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾರೆ, ವಿಜೇಂದ್ರ ರಾಜ್ಯಾಧ್ಯಕ್ಷನ ಒಪ್ಪಲ್ಲ, ಅವ್ರ ಅಧಿಕಾರನ ಒಪ್ಪಲ್ಲ, ನಾ ಏನಾರ ಹೈಕಮಾಂಡ್ ಭೇಟಿ ಆಗ್ತೀನಿ, ಅಲ್ಲೇ ಮಾತಾಡ್ತೀನಿ ಅಂತ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಾರೆ.
ಹ್ಮ್ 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 ಹ್ಮ್
ಬಟ್ ಇಂಥ ಹೊತ್ತಿನಲ್ಲಿ ಪ್ರತಾಪ್ ಸಿಂಹ ಹಾಗೆ ಇವ್ರು ಕುಮಾರ್ ಬಂಗಾರಪ್ಪ ಭೇಟಿಗೆ ಸ್ವಲ್ಪ ಕುತೂಹಲ ಮೂಡಿಸಿದೆ ಸರ್.
ಹ್ಮ್
ಏನೋ ಒಂದು ಬಣ ಅಂದ್ರೆ ಶುರುವಾಗಿದೆ ಅನ್ನುವಂಥದ್ದು, ಮತ್ತೊಂದು ಬಣ.
ಹ್ಮ್ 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 ಹ್ಮ್
ಈಗ ಅಲ್ಲಿ ಅಶೋಕ್ ಬಣ ಇದೆ, ವಿಜೇಂದ್ರ ಬಣ ಇದೆ, ಒಂದಿಷ್ಟು ಶಾಸಕರು ತಟಸ್ಥವಾಗಿದ್ರು, ಈಗ ಒಬ್ಬೊಬ್ಬರೇ yatnal ಕಡೆ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದೀಗ ಏನಾಗ್ತಿದೆ ಅಂತ ಗೊತ್ತಿಲ್ಲ ಮುಂದೆ.
ಏನಾಗ್ತಿದೆ ಅಂತ ಗೊತ್ತಾಗ್ತಿಲ್ಲ ಮುಂದೆ.
ಗಂಡೆದೆ ಮನುಷ್ಯ ಯತ್ನಾಳು ಮಾತಾಡ್ತಿರ್ತಾರೆ.
ಹೌದು.
ಡಿ ಕೆ ಶಿವಕುಮಾರ್ ನೂರು ಕೋಟಿ ಡಿಫಾಮೇಶನ್ ಹಾಕಿದ್ದೀನಿ ಅವನ ಮೇಲೆ, ನೂರು ಕೋಟಿ ಹಾಕಿದ್ದೀನಿ ಇನ್ನಿದೆ ಅಂತ ಯತ್ನಾಳ್ಗಾಲೆ ವಾರ್ನಿಂಗ್ ಕೊಟ್ಟವ್ರು ಡಿ ಕೆ ಶಿವಕುಮಾರ್. ಯತ್ನಾಳ್ಗೂ ಡಿ ಕೆ ಶಿವಕುಮಾರ್ಗೂ ಆಗಲ್ಲ.
ಹೌದು.
ಆದರೆ ಡಿ ಕೆ ಶಿವಕುಮಾರ್ ವಿಜಯೇಂದ್ರ ಇಬ್ರು ಗಳಸ್ಯ ಕಂಠಸ್ಯ ಅನ್ನೋದು ಇವ್ರ ಆರೋಪ.
ಹ್ಞೂ
ಸಿದ್ದರಾಮಯ್ಯನವ್ರ ವಿರುದ್ಧ ಈಗ ಪಾದಯಾತ್ರೆ ಮಾಡಿ ಅವ್ರನ್ನ ಕೆಳಕ್ಕಿಳಿಸಿ ಡಿ ಕೆ ಸಿ ಎಂ ಮಾಡಬೇಕು ಅಂತ ಹೊರಟವ್ರೆ ಅನ್ನೋದು ಯತ್ನಾಳ್ ಅವರ ಆರೋಪ.
ಸೇಮ್ ಮಾಡ್ತಾರೆ.
ಅದಕ್ಕೆ ಡಿ ಕೆ ಹೇಳ್ತಾರೆ, ಈಗಾಗಲೇ ನೂರು ಕೋಟಿ ಹಾಕಿದ್ದೀನಿ, ನೆಕ್ಸ್ಟ್ ಇನ್ನೊಂದು ಅಷ್ಟು ಹಾಕ್ತೀನಿ ಅಂತ. ಬಟ್ ಯತ್ನಾಳ್ ಒಂದಷ್ಟು ವಿಷಯವನ್ನ ನೇರವಾಗಿ ನಿಷ್ಠುರವಾಗಿ ಹೇಳ್ತಾರೆ. ಬಟ್ ಇವ್ರು ಹೇಳಿದೆಲ್ಲ ಸತ್ಯ ಅಂತ ಹೆಂಗೆ ಒಪ್ ಹೆಂಗೆ ಒಪ್ಕೊಳ್ಳೋದು?
ಕರೆಕ್ಟ್.
ಡಿ ಕೆ ಇವರು ಯತ್ನ ವಿಜಯೇಂದ್ರ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಿ ಎಂ ಆಗಬೇಕು ಅಂತ ಅವರಪ್ಪ. ಡಿ ಕೆ ಸಿ ಎಂ ಮಾಡೋದು ಹೆಂಗೆ ಅವ್ರು ಸಿ ಎಂ ಆಗಕ್ಕಾಗತ್ತೆ? ಮತ್ತೆ ಉಳ್ಕೊಳ್ಳಲ್ವಾ, ಕಂಟಿನ್ಯೂ ಆಗಲ್ವಾ?
ಹ್ಞೂ ಅಧಿಕಾರ ಕೊಟ್ಟು
ಯಾರು ಎದುರಾಳಿಯನ್ನ ಬಲಿಷ್ಠ ಮಾಡಕ್ ಹೋಯ್ತಾರ? ವಿಜಯೇಂದ್ರ ದಡ್ರ? ಬಟ್ ಯತ್ನಾಳಿಗೆ ಮಾತಾಡ ಮಾತಾಡ ಸೆಂಟ್ರಲ್ ಮಿನಿಸ್ಟರ್ ಆಗಿರೋ ಯತ್ನಾಳ್ ಗೊತ್ತಾ ನಿಮ್ಗೆ?
ಹೌದು ಹೌದು ಸರ್.
ಕೇಂದ್ರ
ಎರಡ್ ಸಾವಿರದ ನಾಲ್ಕರಿಂದ
ವಾಜಪೇಯಿ ಕ
ರೈಲ್ವೆ ಸಚಿವರು.
ಒಂಬತ್ತರ ಅವಧಿ ಅವಧಿ ಸಾರಿ ವಿಜಯ್ ಇವ್ರ ಇವ್ರ ಗೌರ್ಮೆಂಟಲ್ಲಿ ವಾಜಪೇಯಿ ಸರ್ಕಾರದಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಯತ್ನಾಳ್, ವಿಜಯಪುರದ ಸಂಸದರು, ರೈಲ್ವೆ ಖಾತೆ ರಾಜ್ಯ ಸಚಿವ ಇರಬೇಕು ಅಂತ ಅನ್ಕೋತೀನಿ ಅವತ್ತಿಗೆ
ವಾಜಪೇಯಿ ಕಾಲದಲ್ಲಿ.
ಹೌದು, ರೈಲ್ವೆ ಖಾತೆ ಕೊಟ್ಟಿದ್ದರು.
ಯತ್ನಾಳ್. ಯಡಿಯೂರಪ್ಪನೇ ಮಂತ್ರಿ ಆಗಿರ್ಲಿಲ್ಲ ಸ್ಟೇಟ್ ಗೌರ್ಮೆಂಟ್ ಇಂದ, ಕರ್ನಾಟಕದ ಹಂಗ್ ನೋಡ್ರೆ ಮಂತ್ರಿ ಯತ್ನಾಳ್.
ಹೌದು
ಆದ್ರೆ ನಂತರ ಅವ್ರಿಗೆ ಕ್ಷೇತ್ರ ಸಿಗ್ಲ, ಸೋತ್ರು, ಹಂಗೆಲ್ಲ ಆದ್ರು. ಮತ್ತೆ ಯಡಿಯೂರಪ್ಪ ಕಾರಣಕ್ಕೆ ಅವ್ರು ಎಮ್ ಎಲ್ ಎ ಆದ್ರು. ಯಡಿಯೂರಪ್ಪನೇ ಅವ್ರನ್ನ ಮತ್ತೆ ಬಿ ಜೆ ಡಿ ಎಸ್ ಇಂದ ಬಿಜೆಪಿ ಕರ್ಕೊಂಡ್ ಬಂದಿದ್ದು. ಅಪ್ಪು ಪಟ್ಟಣ್ ಶೆಟ್ಟಿ ಟಿಕೆಟ್ ತಪ್ಪಿಸಿ ಟಿಕೆಟ್ ಕೊಟ್ಟಿದ್ದೆ ಇವ್ರಿಗೆ ಯಡಿಯೂರಪ್ಪ.
ಹೌದು.
ಅದೇ ಯಡಿಯೂರಪ್ಪ ವಿರುದ್ಧ ಮಾತಾಡ್ತಾರೆ. ಯತ್ನಾಳ್ ಒಂದು ಕಡೆ ಸ್ಟ್ರಾಂಗ್, ಒಂದು ಕಡೆ ವೀಕ್. ಅಂಡ್ ramesh jarkiholi ಅವರು ಅವ್ರ ಊರಲ್ಲಿ ಗೋಕಾಕಲ್ಲಿ ಅವರೇ ಇರೋ.
ಹೌದು, ಸಾವುಕಾರ
ರಾಜ್ಯದ ಹಲವೆಡೆ ರಮೇಶ್ ಜಾರಕಿಹೊಳಿನ ವಿಲನ್ ಮಾಡ್ಬೋದು ಯಾರು. ಬಟ್ ಗೋಕಾಕಲ್ಲಿ ಬೆಳಗಾವಿಲಿ ರಮೇಶ್ ಜಾರಕಿಹೊಳಿ ಹೀರೋ. ಈಗ ಬೇರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನ್ನ ಸೋಲ್ಸಿ
ಮತ್ತಷ್ಟು ಆಗ್ಬಿಟ್ಟಿದ್ದಾರೆ ಈಗ.
ಶೆಟ್ರ್ ಗೆಲುವಿಗೆ ಕಾರಣ ಆಗಿ ಮತ್ತಷ್ಟು ಹೀರೋ ಖುಷಿ ರಮೇಶ್ ಜಾರಕಿಹೊಳಿಗೆ.
ಹೌದು ಹೌದು.
ಬಟ್ ಏನು ಅಂದರೆ ವಿಜಯೇಂದ್ರ ಅವರು ಒಂದಷ್ಟು ಗೆಸ್ ಮಿಸ್ಟೇಕ್ ಮಾಡಿದ್ದಾರೆ ಹಿಂದೆ.
ಹ್ಞೂ
ಅವರು ಇಂಡೈರೆಕ್ಟಾಗಿ ಒಂದಷ್ಟು ಜನ ಕಾಟ ಗೀಟ ಕೊಟ್ಟು ಅವೆಲ್ಲ ಈಗ ಚುಚ್ಚುತ್ತಾವೆ. ಬೊಮ್ಮಾಯಿ ಸೋಲ್ಸಕ್ಕೆ ಬಂದಿದ್ರು, ದಾವಣಗೆರೆ ಸೋಲಿ ಕಾರಣ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಇವೆಲ್ಲ ಇದೆ.
ಹೌದು.
ಅದೇ
ಅದಕ್ಕೆ ಹಿಂದೆ ನಾವೇನೇನು ಎಡವಟ್ ಅದನ್ನೇ ಹೇಳ್ತಾ ಇರೋದು. ನಾನು ಇವತ್ತು ನಿಮ್ಮನ್ನು ಚೆನ್ನಾಗಿ ಇಟ್ಕೊಂಡ್ರೆ ನೆಕ್ಸ್ಟ್ ನಾನು ಏನಾರು ಆಗಕ್ಕೆ ನೀವು ಅವಕಾಶ ಮಾಡ್ತೀರಿ. ನಾವಿವತ್ತಿನ ನಿಮ್ಗೆ ಕಾಟ ಕೊಟ್ಟರೆ ಶಿವಗೆ ಹಾಕೊಳ್ಳಲ್ಲ, ಕಟಾಕನ ಅಂತ ಕಟಾಕ್ತೀರಿ ಆಮೇಲೆ ನನ್ನ. ಸೊ ಹಂಗೆ ಕತೆ
ಇನ್ನೂ ಸರ್, ಈ ಬಿಜೆಪಿ ಹೈಕಮಾಂಡ್ ಕೂಡ ವೀಕ್ ಆಗಿದೆ ಅಂತ ಅನ್ಸುತ್ತೆ. ಯಾಕಂದ್ರೆ
ಅನ್ಸದೇನು ವಿ ಕೆ
ಯಾಕಂದ್ರೆ ನೋಡಿ, ಇಲ್ಲಿ ರಾಧಾಮೋಹನ್ ದಾಸ್ ಇವತ್ತು ಮಾತಾಡ್ತಾರೆ, ಅದು ನಡ್ಡಾ ಇದ್ದಾರೆ, ಮೋದಿ, ಅಮಿತ್ ಶಾ.
ಯಾರು ಬಿ ಜೆ ಪಿ ಹೈಕಮಾಂಡಲ್ಲಿ ಯಾರಿದ್ದಾರೆ? ಹ್ಞೂ ನಡ್ಡಾ ಸ್ಟ್ರಾಂಗ್ ಎಲ್ಲಿ?
ನಡ್ಡಾ ಅವರ ಕಡೆ ಈಗ ಮಿನಿಸ್ಟರ್ ಆಗ್ಬಿಟ್ಟಿದ್ದಾರೆ.
ಮೋದಿ ಎಲ್ಲ ಸ್ಟ್ರಾಂಗ್ ಅವರೇ.
ಅಮಿತ್ ಶಾ ಇದ್ದಾರೆ.
ಈ ಸೋತ
ಏ ರೇ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕು ನರೇಂದ್ರ ಮೋದಿ ಅಮಿತ್ ಶಾನ ಟ್ರಂಪು ಬೇಡನೂ ಅಡ್ಡಾಕಕ್ಕಾಗ್ತಿರಲ್ಲ, ಅಷ್ಟು ಸ್ಟ್ರಾಂಗ್ ಆಗ್ಬಿಟ್ಟಿದ್ರು. ಈ ಸರಿ ಲೋಕಸಭಾ ರಿಸಲ್ಟ್ ಬಂದ್ಮೇಲೆ ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು ಅವ್ರಿಬ್ರೇ ಅಡ್ಡಾಕ್ತವ್ರೆ.
ಈ ಚುನಾವಣೆಯಲ್ಲಿ ಫುಲ್ ಡಲ್ ಆಗ್ಬಿಟ್ಟು
Nitish Kumar, Chandrababu Naidu ಅವ್ರಿಬ್ರೇ ಅಡ್ಡ ಹಾಕ್ತಾರೆ ಮೋದಿನ,
ಹೌದು.
ಬೇಡನೂ ಬೇಡ, ಪುಟಿನೂ ಬೇಡ.
ಯಾರು ಬೇಡ, ಇವರೇ ಅಡ್ಡ ಹಾಕ್ತಾರೆ. ಅರ್ಥ ಆಯ್ತಾ ನಿಮಗೆ?
ಅದೇ ಸರ್.
ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ನರೇಂದ್ರ ಮೋದಿ ಅಮಿತ್ ಶಾನ ಅಮೆರಿಕ ಅಧ್ಯಕ್ಷನ ಕಂಟ್ರೋಲ್ ಮಾಡಕ್ಕಾಯ್ತಿರ್ಲಿಲ್ಲ.
ಹ್ಞೂ
ಈಗ ನಾವು ಬಿಹಾರದ C M Nitish Kumar, Andhra C M Chandrababu Naidu cut ಮಾಡ್ತಾರೆ.
ಹೌದು, ಅದೇ ಈ ನೋಡಿ ರಾಧಾಮೋಹನ್ ದಾಸ್ ಹೇಳ್ತಾರೆ ಇದು ಬಿಜೆಪಿ ದೊಡ್ಡ ಪರಿಹಾರ, ಇದೆಲ್ಲ ಕಾಮನ್ ಅಂತ ಹೇಳ್ತಾರೆ.
ಹ್ಮ್ ಕಾಮನ್ ಕಾಮನ್ ಅಂದ್ರೆ ಬೈತಾರಿ ನೀವು ಅಂತ, ನೀವು ಅವ್ರಿಗೆ ಬೈರಿ, ಅವ್ರಿಗೆ ಇವ್ರಿಗೆ ಬೈರಿ, ವಿಜಯೇಂದ್ರ yatnal ಬೈರಿ, yatnal vijayendra ಬೈರಿ, ನಾವ್ ಆಕ್ಷನ್ ತಗೊಳಲ್ಲ ಅಂತ.
ರಹಸ್ಯ ಟೀಮ್ ಬಗ್ಗೆ
Yes sir, Vijay sir,
ಅದೇ ಈಗ ಯತ್ನಾಳ್ದೊಂದು ಏನು ಈಗ ಟೀಮ್ ಅಂತ ಗುರ್ಸ್ಕೊಂಡಿದೆಯಲ್ಲ, ಇವರೆಲ್ಲ ಸೇರಿ ಈಗ
ರಿಜಿಸ್ಟ್ರೇಷನ್ ಆಗತ್ತೆ ಟೀಮ್
ಆಗುತ್ತೆ ಸರ್.
ಹೆಂಗಾಯ್ತದೆ?
ಬಹಿರಂಗವಾಗಿ ಆಗದೇ ಇದ್ರೆ ಒಳೊಳಗೆ ಅವ್ರು ಮಾಡ್ಕೊಂತಾರೆ.
ಹಾಕಬೇಕು ಬಿಜೆಪಿಯಲ್ಲಿ ವಿಜಯೇಂದ್ರ ಯಡಿಯೂರಪ್ಪ ವಿರೋಧಿ ಟೀಮ್, ಅಧ್ಯಕ್ಷ ಯಾರು?
ಹ್ಞೂ ಹ್ಞೂ
yatnal, ಉಪಾಧ್ಯಕ್ಷ ಯಾರು?
ಅಲ್ಲ, ಇಷ್ಟೆಲ್ಲ
ಹಿಂಗ ಹಾಕಬೇಕು.
ಬಹಿರಂಗವಾಗಿ ಹೇಳಿಕೆ ಕೊಡ್ತಿದಾರೆ ಅನ್ನೋದು ಆದಂಗೆ ಅಲ್ವಾ ಸರ್?
ಅದು ಅಘೋಷಿತ ನಾ ಸಂಘ, ಅದಕ್ಕೂ ನಾಯಕರಿಂಗೆ.
ಈಗ ನೋಡಿ. ಹ್ಞೂ ಹ್ಞೂ
ಬಟ್ ಇಷ್ಟ ಇಲ್ಲ ಅಂದ್ರೆ ಬಿಟ್ಟೋಗಿ ಏನೋಂಗಿಲ್ವಲ್ಲ, ಅವ್ರ ಪಾರ್ಟಿ ಅದು.
ಕರೆಕ್ಟ್.
ಹೌದು,
ಬಿಟ್ಟೋಗಿ ಏನ್ ಬೇಕಾಗಿರೋದು ಅವ್ರ ಪಾರ್ಟಿ ಅವ್ರು, ಅವರೇ ಹೇಳ್ತಾ ಇಲ್ವಲ್ಲ ಮನೆ ಅಂದ್ಮೇಲೆ ಇವೆಲ್ಲ ನಡೀತವೆ, ನಡೀಲಿ ನಡೀಲಿ ಅಂತ.
ಅದೇ ಎಲ್ಲ ಸರ್, ಈ ಪ್ರತಾಪ್ ಸಿಂಹ ಮತ್ತೆ ಯಾಕೆ ಹೋದ್ರು ಇವ್ರ ಜೊತೆ ಅನ್ನೋದು ಅವ್ರಿಗೆ ಏನೋ ಅಸಮಾಧಾನ
ಈಗ ಹೋಗದೆ ಇರಕ್ಕೆ ಏನ್ ಕೆಲಸ ಇದೆ ಬೇರೆ?
ಅಲ್ಲಿ ಒಂದಿಷ್ಟಿದೆ ಸರ್.
ಅಲ್ಲ, ಅಲ್ಲೇ ಇದು ಮಾಡ್ಬೋದಾಯ್ತಲ್ಲ. ಈಗ ಪಾದಯಾತ್ರೆ
ಅಲ್ಲ ಸರ್,
ಏನ್ ಮಾಡ್ಬೋದು?
ಇವ್ರು ಬರ್ತಾ ಇದ್ದಾರೆ, ಎಲ್ಲ ಏನೋ ಆಹ್ವಾನಿಸ್ಬೇಕು.
ಏನ ಸಿದ್ದರಾಮಯ್ಯನವ್ರನ್ನ ತುಂಬಾ ಉಳುತ್ತಾರೆ ಪ್ರತಾಪ್ ಸಿಂಹ.
ಹ್ಞೂ
ಸಿದ್ದರಾಮಯ್ಯ ವಿರುದ್ಧ ಹೆಂಗ್ ಮಾತಾಡ್ತಾರೆ ಅವರು?
ಇನ್ನೊಂದು ಸರ್, ಪ್ರತಾಪ್ ಸಿಂಹಗೆ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಯಡಿಯೂರಪ್ಪ ಮತ್ತೆ ವಿಜೇಂದ್ರ ಕಾರಣ ಅಂತ ಒಂದು ಆರೋಪ ಮಾಡ್ತಾರೆ ಸರ್, ಒಂದ್ ಕಡೆ ಕೇಳಿ ಬರ್ತಿದೆ.
ನಾನು ಕೊಟ್ಟ ಅವಕಾಶವನ್ನ ಸರಿಯಾಗಿ ಬಳಸ್ಕೊಂಡು ನಿಂತ್ಕೊಂಡ್ರೆ ನನ್ನನ್ನು ಯಾವನ್ನೂ ತಪ್ಸಕ್ಕಾಗಲ್ಲ.
ಓಕೆ.
ಪ್ರತಾಪ್ ಸಿಂಹ ಮಾಡ್ಕೊಂಡಂತ ಒಂದಷ್ಟು ಎಡವಟ್ಟುಗಳೇ ಅವ್ರ ಟಿಕೆಟ್ ತಪ್ಪಕ್ಕೆ ಕಾರಣ ಅನ್ನೋದು ಅವ್ರ ಪಾರ್ಟಿಲಿ ಗೊತ್ತು
ಸ್ವಯಂಕೃತ ಅಪರಾಧಗಳು.
ಅಲ್ವಾ?
ಅದೇ
ಮೈಸೂರಿನ ಬಹುತೇಕ ಬಿಜೆಪಿ ನಾಯಕರೇ ವಿರುದ್ಧ ನಿಂತಿದ್ರು ಅವ್ರಿಗೆ, ಪ್ರತಾಪ್ ಸಿಂಹ ಅವ್ರಿಗೆ,
ಹೌದು,
ಬೇರೆಯವರಲ್ಲ. ಅವ್ರ ಕಾರಲ್ಲಿ ಜಾಗ ಜಿ ಟಿ ದೇವೇಗೌಡರಿಗೆ, ಬಿಜೆಪಿ ನಾಯಕರಿಗಲ್ಲ. ಅವ್ರು ಓಲೈಕೆ ಮಾಡ್ತಿದ್ದು ಸಾರಾ ಮಹೇಶ್ ಅವ್ರನ್ನ, ಅದು ಕೆ ಆರ್ ನಗರ ಬರೋದು ಮಂಡ್ಯಕ್ಕೆ. ಪ್ರತಾಪ್ ಸಿಂಹ ಬಿಜೆಪಿ ಕಾರ್ಯಕರ್ತರು ನಾಯಕರಿಗಿಂತ ಹತ್ರ ಆಗಿದೆ ಜೆ ಡಿ ಎಸ್ ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ.
ಹೌದು, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್.
ಕಾಂಗ್ರೆಸ್ನವ್ರಿಗೆ.
ಅರ್ಥ ಆಯ್ತಾ? ಪ್ರತಾಪ್ ಸಿಂಹ ಎಷ್ಟು ಸಾರಿ ಸಿದ್ದರಾಮಯ್ಯವರು ಹೊಗಳಿಲ್ಲ, ಎಲ್ ಟೀಕೆ ಮಾಡಿದ್ದಾರೆ.
ಹೌದು, ಇನ್ನು ಮೊನ್ನೆ ಮೊನ್ನೆ ತಾನೇ ಹೊಗಳಿದ್ದಾರೆ ಸರ್.
ಪ್ರತಾಪ್ ಸಿಂಹಂಗೆ ಎಗ್ಗ ಮಗ್ಗ ಬೈದಿಲ್ವಾ ಸಿದ್ದರಾಮಯ್ಯನವರು?
ಹೌದು,
ಅರ್ಥ ಆಗ್ತಿದೆಯಾ? ಹಾಗಾಗಿ ಪ್ರತಾಪ್ ಸಿಂಹ ಅವ್ರು ಯಾಕೆ ಬಂದು, ಪ್ರತಾಪ್ ಸಿಂಹ ಅವ್ರು ಏ ಓಲಿ ಏನಿದೆ ಅಂತಾರೆ ಹೇಳಿ,
ಏನಿಲ್ಲ ಸರ್ ಸದ್ಯಕ್ಕಂತ ಏನಿಲ್ಲ.
ಏನಿದೆ? ಯದುವೀರ್ಗೆಲ್ಲ ಕಾರಣ ಯಾರು? ಜೆ ಡಿ ಎಸ್ ಅಂದ್ರೆ ಒಪ್ತೀನಿ ಬೇಕಾರೆ, ಪ್ರತಾಪ್ ಸಿಂಹನ ನಾನು ಒಪ್ಪಲ್ಲ.
ಹೌದು,
ಹಾಗಾಗಿ yatnal ಎಮ್ ಎಲ್ ಎ ಆಗೋರು powerful, Ramesh Jarkiholi M L A ಆಗೋರು powerful, Kumar Bangarappa ಸೋತಿರ್ಬೋದು leader Kumar ಬಂಗಾರಪ್ಪ.
ಹೌದು,
ಪ್ರತಾಪ್ ಸಿಂಹ ಮಾಜಿ ಪತ್ರಕರ್ತರು, ಮಾಜಿ ಸಂಸದರು.
ಸಂಸದರು
ಬಟ್ ಪ್ರತಾಪ್ ಸಿಂಹ ಪೊಲಿಟಿಕಲ್ ಏನೋ ಚೇಂಜ್ ಮಾಡ್ಬಿಡ್ತಾರ?
ಇಲ್ಲ.
ಸಾಧ್ಯ ಇಲ್ಲ. ಇನ್ನೇನಾರು ಇದೆಯಾ?
ಏನು.
ಅಷ್ಟೇ ಅಲ್ಲ, ಪಾದಯಾತ್ರೆ ಪಾಲಿಟಿಕ್ಸು ಸರಿ ಹೋಗೈತೆ, ಬಟ್ ಆದರೂ yatnal ರುಬ್ತಾವ್ರೆ ಅನ್ನೋದು ಅಷ್ಟೇ ಕಾನ್ಸೆಪ್ಟ್.
ಸೊ ಬಿ ಜೆ ಪಿಲಿ ಬದಲಾವಣೆ ಗಾಳಿ
ಏನ್ ಹೇಳ್ತೀರಿ?
ಬಟ್ ಇನ್ನೊಂದು ಸರ್
ಬೀಸ್ತಾ ಇದೆ.
yatnal vs vijayendra, ಯಾರು ಸರಿ ಯಾರು ತಪ್ಪು? ವಿಜಯೇಂದ್ರ ಅವ್ರು ಸರಿನಾ, yatnal ಅವ್ರು ಸರಿನಾ? ಅಂಡ್ ಈ ಪಾದಯಾತ್ರೆ ಬಗ್ಗೆ ತಮ್ಮ ಒಪಿನಿಯನ್ ಏನು ಹೇಳ್ತಾ ಇದ್ರಿ?
ಸರ್ ಅದೇ ಈ ಕೂಡಲ ಸಂಗಮದಿಂದ ಬಳ್ಳಾರಿ ಪಾದಯಾತ್ರೆಯಲ್ಲಿ ಬರ್ತ ಬಂತು ಅಂತ ಏನು ಅಪ್ಡೇಟ್ ಸಿಕ್ತಿಲ್ಲ ಅದೊಂದೀಗ. ಅಂದ್ರೆ ಹೈಕಮಾಂಡ್ ಪರ್ಮಿಷನ್ ಕೊಟ್ಟಿಲ್ವಾ ಅಥವಾ ಇವರ ಸೈಲೆಂಟ್ ಆಗ್ಬಿಟ್ರು ಅಂತ ಗೊತ್ತಾಗ್ತಿಲ್ಲ ಅಲ್ಲಿ.
ಏನೋ ಹೇಳಿದ್ರು ಸರ್.
ಕಾಸು ಯಾರು ಹಾಕ್ತಾರೆ?
ಪಾದಯಾತ್ರೆ ಮಾಡ್ಬೇಕಾದ್ರೆ ಊಟ, ತಿಂಡಿ, ನೀರು, ಕಾಫಿ, ಟೀ, ಅಲ್ಲಿ ರಾತ್ರಿ ಮಲ್ಕೋಬೇಕಾದ್ರೆ
ಖರ್ಚು ವೆಚ್ಚಗಳ ನೋಡ್ಕೋಬೇಕಲ್ಲ.
ಹೌದು.
ಚೌಟ್ರಿಲಿ ಅವ್ರಿಗೆಲ್ಲ ಬಾಡಿಗೆ ಕಟ್ಟಬೇಕು. ಯಾರು ಕಟ್ತಾರೆ?
ಈಗ ವಿಜೇಂದ್ರ ಮಾಡ್ತಿರೋ
ಇದಕ್ಕೆ ವಿಜೇಂದ್ರಗೆ ಕಾಸು ಹಾಕೋ ಕೆಪಾಸಿಟಿ ಇದೆ. ಯತ್ನಾಳ್ ಯತ್ನಾಳ್ಗೆ ಕಾಸು ಹಾಕ
ಸಾಹುಕಾರ ಇದಾರಲ್ಲ ಸರ್, ಸಾಹುಕಾರ ಇದಾರಲ್ಲ ರಮೇಶ್.
ಅಲ್ಲ, yatnal ಕೂಡ ಸಾಹುಕಾರ ಅಲ್ಲ ಸರ್?
ಸಾವ್ಕಾರ್ ಯಾರು
ಹಾಂ,
yatnal ಕೂಡ ಇದಾರಲ್ಲ ಸರ್, ಯತ್ನಾಳ್ಗೂ ಏನು ಕಡಿಮೆ ಇಲ್ಲ.
ರೇ?
yatnal ಬಿಚ್ಚಲ್ಲ ಅಂತ ಹೇಳ್ತೀರ ಸರ್.
ಸಾವ್ಕಾರ ಇದ್ದವರೆಲ್ಲ ದುಡ್ಡು ಬಿಚ್ಚಿರೋ ಲೀಡರ್ ಆಗಿರೋರು. ವಿಜಯೇಂದ್ರ ದುಡ್ಡು ಹೆಂಗ್ ಸಂಪಾದನೆ ಮಾಡೋರು ಏನ್ ಕಥನ ಸೆಕ್ರೆಟರಿ, ಬಂಡವಾಳ ಹಾಕ್ತಾರೆ, ಲೀಡರ್ ಆಗವ್ರೆ. ಹೌದು ಅಲ್ವಾ?
Correct sir.
yatnal ಬಂಡವಾಳ ಹಾಕಲ್ಲ, ಅದಕ್ಕೆ ಲೀಡರ್ ಆಗ್ಲಿಲ್ಲ.
ಮಾತು ಬಂಡವಾಳ ಅವ್ರದ್ದು.
ಬಂಡವಾಳ ಮಾತಿಗಿಂತ ಮನಿ,
ಮನಿ ಮೇಡಮ್
ಮಾತು ಪ್ಲಸ್ ಮನಿ ಇದ್ರೆ ನೆಕ್ಸ್ಟ್ ಡಿ ಕೆ ಶಿವಕುಮಾರ್ ಅವ್ರ ಟೈಪು. ಬರೀ ಮನಿ ಇದೆ ಎಷ್ಟೋ ಜನ ಹತ್ರ ಏನು ವರ್ಕೌಟ್ ಆಗ್ತಿಲ್ಲ.
ಹೌದು.
ದೇಶಪಾಂಡೆ ಅವ್ರು ಹೇಳ್ತಾರೆ, ಓ ಸಾವಿರ ಕೋಟಿ ಯಾರು ಸಿ ಎಂ ಆಗ್ತೀನೋ ಲಾಜಿಕಲ್ ಇದ್ರು, ಸಿ ಎಂ ಆದ್ರ ಅವರು ದೇಶಪಾಂಡೆ ಅವರು.
ಹ್ಞೂ ಹ್ಞೂ ಹ್ಞೂ
ರಾಜಕಾರಣ ಒಂದು ದುಡ್ಡು ಜೊತೆಗೆ ಮಾತು. ಬರೀ ಮಾತೇ ಇದ್ರೆ ವಾಟಾಳ್ ನಾಗರಾಜ್ ಅವರು, ವಾಟಾಳ್ ನಾಗರಾಜ್ ಬಹಳ ಹೋರಾಟ ಮಾಡ್ತಾರೆ, ಸೌಂಡ್ ಮಾಡ್ತಾರೆ.
ಹೌದು
ದುಡ್ಡಿದ್ರೆ ಪಾಪ ಅವ್ರು ಗೆಲ್ತಿರ್ಲ್ವ, ದೊಡ್ಡ ಲೀಡರ್ ಆಗಕ್ಕಾಗ್ತಿರ್ಲ ಪಾಪ, ಎಮ್ ಎಲ್ ಎ ಆಗಿದ್ರು ಬಹಳ ಸರಿ.
ಪ್ರತಿ ಎಲೆಕ್ಷನ್ ಸ್ಪರ್ಧೆ ಮಾಡ್ತಾರೆ.
ಹೌದು.
ದುಡ್ಡು ಮತ್ತೆ ಮಾತು ಮತ್ತೆ ಚಾಕಚಕ್ಯತೆ ಎಲ್ಲವೂ ಇರಬೇಕು ಲೀಡರ್ ಆಗಕ್ಕೆ. ಇವತ್ತಿಗೆ ಮೊದ್ಲಂಗಲ್ಲ, ಒಳ್ಳೆತನ ಇದ್ರೆ ಸಾಕಾಗಿತ್ತು.
ಹೌದು.
ಇವತ್ತು ಒಳ್ಳೆತನ ಕಸದ ಬುಟ್ಟಿಗೆ. ಏನೇ ತಾವೇನು ಹೇಳ್ತೀರಿ ಬಿಜೆಪಿ ಅವರ ಈ ಪಾದಯಾತ್ರೆ ಪಾಲಿಟಿಕ್ಸ್ ಮತ್ತೆ ಕಿತ್ತಾಟ, ವಿಜಯೇಂದ್ರ ವರ್ಸಸ್ yatnal, vijayendra ಅವ್ರ ಸರಿನಾ yatnal ಅವ್ರ ಸರಿನಾ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.